70ನೇ ಕರ್ನಾಟಕ ರಾಜ್ಯೋತ್ಸವ ಸಮಾರಂಭದ ಶುಭಾಶಯಗಳನ್ನ ನಾನು ಹೇಳ್ತೀನಿ. ನಿಜವಾಗ್ಲೂ ನಾನಿವತ್ತು ಸಾರಾ ಗೋವಿಂದ್ ಸರ್ ಅವರ ಮಾತುಗಳನ್ನ ಕೇಳಿದಾಗ ನಿಜವಾಗ್ಲೂ ಅವರಲ್ಲಿ ಎಷ್ಟು ಒಂದು ಆ ಭಾಷಣ ಮಾಡಬೇಕಾದ್ರೆ ಅವರಲ್ಲಿ ಒಂದು ಯಾವ ರೀತಿ ಅವರ ಮನಸ್ಥಿತಿ ಇತ್ತು ಅನ್ನೋದನ್ನ ನಾನು ಅರ್ಥ ಮಾಡ್ಕೊತಾ ಇದ್ದೆ. ಮತ್ತು ಅದೇ ರೀತಿ ಯಾವ ರೀತಿ ನೋವಿತ್ತು ಅನ್ನೋದನ್ನ ನಾನು ಅರ್ಥ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಇವತ್ತು ಕಾರ್ಮಿಕರು ನಾವೇನಿದ್ದೀವಿ, ಒಂದು ಅಧಿಕಾರಿ ವರ್ಗದವರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಯಾವುದೇ ಒಂದು ಚಳುವಳಿಲೂ ಭಾಗವಹಿಸಿಲ್ಲ. ಕನ್ನಡಕ್ಕೋಸ್ಕರ ನಾವೇನ್ ಕಷ್ಟಪಟ್ಟಿದ್ದೀವಿ, ಕಷ್ಟಪಡ್ತಾ ಇರೋರೇ ಬೇರೆಯವರು. ನಾವು ಕನ್ನಡ ಕನ್ನಡ ಅಂತ ಒಂದು ಕನ್ನಡ ರಾಜ್ಯೋತ್ಸವದ ಸಮಾರಂಭದಲ್ಲಿ ಮಾತ್ರ ನಾವೆಲ್ಲ ಭಾಗಿಯಾಗ್ತಾ ಇದ್ದೀವಿ. ನಿಜವಾಗ್ಲೂ ಆ ಹೋರಾಟ ಮಾಡಿದಾಗ ಅವರ ನೋವು ಎಷ್ಟಿತ್ತು ಅಂತ ಹೇಳಿದ್ರೆ, ಇನ್ನು 1956 ನವೆಂಬರ್ಲೇ ನಾವಿದ್ದೀವಿ, ನಾವು ಇಷ್ಟೆಲ್ಲ ಹೋರಾಟ ಮಾಡಿದ್ರು ಕೂಡ ಒಂದು ಯಾವುದೇ ಒಂದು ಫಲಿತಾಂಶ ಬರ್ತಾ ಇಲ್ವಲ್ಲ ಅನ್ನೋದನ್ನ ಬಹಳ ನೋವಿಂದ ತೋಡ್ಕೊಂಡ್ರು. ಸ್ನೇಹಿತರೆ, ನಿಜವಾಗ್ಲೂ ಈ ಕನ್ನಡ ಅನ್ನೋದು ನಮ್ಮ ಉಸಿರು. ಕನ್ನಡ ಭಾಷೆ ಅಲ್ಲ, ಕನ್ನಡ ಅನ್ನೋದು ನಮ್ಮ ಉಸಿರು. ಕನ್ನಡ ಅನ್ನೋದು ನಮ್ಮ ಆತ್ಮ. ಕನ್ನಡ ಅನ್ನೋದು ನಮ್ಮ ಒಂದು ಗೌರವ. ಕನ್ನಡ ಅನ್ನೋದು ಒಂದು ಸಂಸ್ಕೃತಿ ನಮ್ದು. ಈ ಒಂದು ಕನ್ನಡನ ನಾವು ಪ್ರೀತಿಸೋದು ನಮ್ಮ ಅಭಿಮಾನ ಇರ್ಬೋದು, ಆದ್ರೆ ಅದನ್ನ ಉಳಿಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯ ಅನ್ನೋದು ಯಾರು ಕೂಡ ಮರಿಬಾರ್ದು. ಯಾಕೆ ಅಂದ್ರೆ ಈ ಕನ್ನಡ ಅಂತ ಒಂದು ಹೆಸರು ಕೇಳ್ತಾ ಇರ್ಬೇಕಾದ್ರೆ ಮೈ ರೋಮಾಂಚನ ಆಗುತ್ತೆ. ಮೊದಲನೇದಾಗಿ ನಾವು ಕನ್ನಡ ಗೀತೆ ಆಡಿದಾಗ ಭಾರತ ಜೈ ಭಾರತ ಜನನಿ ತನುಜಾತೆ, ಆ ಗಾಡಿಗಳು ಆ ಗೀತೆನ ಆಡ್ಬೇಕಾದ್ರೆ ಎಷ್ಟು ರೋಮಾಂಚನವಾಗ್ತಾ ಇರ್ತದೆ, ನೀವೇ ಅರ್ಥ ಮಾಡ್ಕೊಳ್ಳಿ. ನಿಜವಾಗ್ಲೂ ಸಾರಾ ಗೋವಿಂದ್ ಸರ್ ಅವರು ಬಹಳ ನೋವಲ್ಲಿ ಹೇಳಿದ್ರು, ಎಂತೆಂತ ಒಂದು ಕಷ್ಟಕ್ಕೆ ಇದರಲ್ಲಿ ನಮ್ಮ ಕನ್ನಡನ ಉಳಿಸ್ಬೇಕು, ಬೆಳೆಸ್ಬೇಕು, ಉಳಿಸಿದರೆ ಬೆಳೆಸಿದರೆ ಅನ್ನೋದು ಹೇಳಿದ್ರು. ಇವತ್ತು ಅವರ ಒಂದು ಧ್ವನಿಲಿ ನೋವಿತ್ತು, ಯಾಕಂದ್ರೆ ಪೂರ್ಣ ಫಲಿತಾಂಶ ಕೊಡ್ತಾ ಇಲ್ಲ ಅಂತ ಹೇಳಿ. ಹೌದು, ಈ ಕನ್ನಡ ಅನ್ನೋದು ನಮ್ಮ ಭಾಷೆ ಮಾತ್ರ ಅಂತ ನಾವು ತಿಳ್ಕೊಂಡಿದ್ದೀವಿ ಇಲ್ಲಿವರೆಗೂ. ಆದ್ರೆ ಈ ಕನ್ನಡ ಉಳಿದ್ರೆ ಈ ನಾಡು ಉಳಿಯುತ್ತೆ, ಆ ನಾಡು ಉಳಿದ್ರೆ ನಾವು ಉಳಿತೀವಿ ಅನ್ನೋದನ್ನ ನಾವು ಮರ್ತಿದ್ದೀವಿ. ಈ ಒಂದು ಆಧುನಿಕ ಯುಗದಲ್ಲಿ ನಮ್ಮ ಕನ್ನಡಕ್ಕೆ ತುಂಬಾ ಸವಾಲುಗಳಿದೆ. ಆ ಸವಾಲುಗಳನ್ನ ಪ್ರತಿಯೊಬ್ಬ ಕನ್ನಡಿಗರು ಮೆಟ್ಟಿ ನಿಂತ್ರೆ ಮಾತ್ರ ಈ ಕನ್ನಡ ಉಳಿಯುತ್ತೆ. ಹೇಳಿದ್ರು ತಮಿಳುನಾಡಲ್ಲಿ ಅವ್ರ ಭಾಷೆ ಯಾವ ರೀತಿ ಇದೆ, ಯಾವ ಭಾಷೆ ಯಾವ ರೀತಿ ಉಳಿಸ್ಕೊಂಡಿದ್ದಾರೆ ಅಂತ ಇವತ್ತಿಗೂ ನೀವು ನೋಡ್ಬೋದು. ನಿಮ್ಮ ಮಹಾರಾಷ್ಟ್ರದಲ್ಲಿ ಹೋಗಿ ಅವ್ರ ಭಾಷೆಗೋಸ್ಕರ ಎಷ್ಟು ಗೌರವ ಕೊಡ್ತಾರೆ ಅಂತ ನೋಡ್ಬೋದು. ಆದ್ರೆ ನಮ್ಮ ಕನ್ನಡಕ್ಕೆ ಆ ತರ ಗೌರವ ಸಿಗ್ತಾ ಇದೆ ನಿಮ್ಮಿಂದ. ಪ್ರತಿಯೊಂದು ತಮ್ಮ ಆತ್ಮನ ಮುಟ್ಟಿ ನೋಡ್ಕೊಂಡು ಹೇಳಿ. ಇವತ್ತು ನಮ್ಮ ಮಕ್ಕಳಿಗೆ ಇಲ್ಲ, ಫಸ್ಟ್ ನಾವು ಕನ್ನಡ ಏ ಇಲ್ಲ ಇಲ್ಲ, ಯಾವ ಲ್ಯಾಂಗ್ವೇಜ್ ಫಸ್ಟ್, ಸೆಕೆಂಡ್, ಥರ್ಡ್ ಯಾವುದು ಕನ್ನಡ ಕಲ್ಸಲ್ಲ, ನಾವು ಕನ್ನಡದಲ್ಲೇ ಹುಟ್ಟಿ ಬೆಳೆದಿದ್ದೀವಿ, ಎಲ್ಲ ಇಂಗ್ಲಿಷ್. ಹೌದು, ಈಗ ನಿಮಗೆ ಜಾಗತಿಕ ಮಟ್ಟಕ್ಕೆ ಹೋದಾಗ ಇಂಗ್ಲಿಷ್ ಒಂದು ವ್ಯವಹಾರಿಕ ಜನ ಆಗಿರ್ಬೋದು, ಆದ್ರೆ ಕನ್ನಡ ಅನ್ನೋದು ನಮ್ಮ ತಾಯಿ ಅನ್ನೋದು ಮರಿಬೇಡಿ. ಯಾವತ್ತು ನಮ್ಮ ತಾಯಿನ ನಾವು ಮರಿತೀವಿ, ಅವತ್ತು ನಾವು ಯಾವತ್ತೂ ನಾವು ಇನ್ನು ಮುಂದಕ್ಕೆ ಬರಕ್ ಸಾಧ್ಯ ಆಗಿಲ್ಲ. ಈ ತರ ಒಂದು ಭಾಷೆನ ನಾವು ಇವತ್ತು ಗೌರವಿಸಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ.
ನಾನು ಹೆಚ್ಚಿಗೆ ಸಮಯ ತಗೊಳ್ಳೋದಿಲ್ಲ. ಯಾಕಂದ್ರೆ ಎಲ್ಲ ಘಟಾನುಘಟಿಗಳು, ಎಲ್ಲ ಮೇರು, ಒಂದು ಕನ್ನಡಕ್ಕೋಸ್ಕರ ದುಡಿದಿರುವಂತಹ ಮೇರು ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಇವತ್ತು ಮಾತಾಡಿದ್ದಾರೆ. ನಾನು ಅವ್ರ ಮುಂದೆ ಬಹಳ ಚಿಕ್ಕವನು, ಆದ್ರೆ ಅವರಿಗೆ ಒಂದು ಪ್ರಮಾಣ ನಾನು ಮಾಡಿ ಹೇಳ್ತೀನಿ. ಈ ಒಂದು ವೇದಿಕೆ ಮೇಲೆ ನಾನು ಈ ಒಂದು ವಿಭಾಗದ ಮುಖ್ಯಸ್ಥನಾಗಿ ಆ ಕನ್ನಡಕ್ಕೋಸ್ಕರ ಅವ್ರು ಏನು ಹೋರಾಟ ಮಾಡ್ತಾ ಇದ್ದಾರೆ, ಆ ಕನ್ನಡಕ್ಕೋಸ್ಕರ ನಾನು ಅದನ್ನ ಪರಿಪೂರ್ಣವಾಗಿ ಅನುಷ್ಠಾನ ಮಾಡಕ್ಕೆ ಯಾವ ರೀತಿ ಶ್ರಮ ಪಡಬೇಕು, ಅದ್ರ ಬಗ್ಗೆ ನಾನು ಖಂಡಿತವಾಗ್ಲೂ ಶ್ರಮ ಪಡ್ತೀನಿ. ಮತ್ತೆ ನೀವೆಲ್ಲ ಸೇರಿದ್ರಿ, ಇಷ್ಟೆಲ್ಲ ಶಾಂತವಾಗಿ ಕೂತಿದ್ರಿ ಒಂದು 3 ಗಂಟೆಯಿಂದ. ನಾನು ಹೇಳಿದೆ, ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಸ್ವಲ್ಪ ಲೋಪಗಳಾಗ್ಬೋದು, ಆದ್ರೆ ಕನ್ನಡದಲ್ಲಿ ಮಾತ್ರ ಯಾವುದೂ ಲೋಪಗಳಾಗಬಾರ್ದು. ರಾಜ್ಯೋತ್ಸವ ಮಾಡಲ್ಲ, ಮಹಾರಾಷ್ಟ್ರದಲ್ಲಿ ಯಾರು ರಾಜ್ಯೋತ್ಸವ ಮಾಡಲ್ಲ, ಕನ್ನಡದಲ್ಲಿ ಮಾಡ್ತಾ ಇದೀವಿ. ಯಾಕೆ ಕನ್ನಡದಲ್ಲಿ ರಾಜ್ಯೋತ್ಸವ ಪ್ರಾರಂಭ ಆಯ್ತು ಅನ್ನೋದು ಹೇಳಿದ್ರು. ನಿಮ್ಗೆಲ್ಲರಿಗೂ ಒಂದು ಅರಿವು ಮೂಡಿಸೋಕ್ಕೋಸ್ಕರ, ನಮ್ಗೆ ಏನು ಸವಾಲುಗಳಿದೆ ಅನ್ನೋದನ್ನ ಒಂದು ಚರ್ಚಿಸೋಕ್ಕೋಸ್ಕರ, ಒಂದು ವೇದಿಕೆಗೋಸ್ಕರ ಅವ್ರು ಇವತ್ತು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಇದು ನಮ್ಗೆ ಬೇಕಾ? ಯೋಚನೆ ಮಾಡಿ. ನಾವು ಯಾವತ್ತು ನಮ್ಮ ಭಾಷೆಗೆ ನಮ್ಮ ಗೌರವ, ನಮ್ಮ ಆತ್ಮಪೂರ್ವಕವಾಗಿ ನಾವು ಕೆಲಸ ಮಾಡಿದ್ರೆ ಇವತ್ತು ನಾವು ರಾಜ್ಯೋತ್ಸವ ಆಚರಣೆ ಮಾಡುವ ಅವಶ್ಯಕತೆ ಇರ್ತಿರ್ಲಿಲ್ಲ. ಇವತ್ತು ಈ ಒಂದು ವೇದಿಕೆನ ನಾವು ಮಾಡಿ ನಾವು ಇದ್ರ ಮಧ್ಯೆ ಮಾಡ್ತೀವಿ. ಆದ್ರೆ ಒಂದೇನಾಗ್ತಾ ಇದೆ ಅಂದ್ರೆ, ಕನ್ನಡ ಅನ್ನೋದು ಈ ಒಂದು ವೇದಿಕೆಗೆ, ಒಂದು ಸಮಾರಂಭಕ್ಕೆ ಮಾತ್ರ ಸೀಮಿತ ಆಗ್ತಾ ಇದೆ. ಸ್ನೇಹಿತರೆ, ಪ್ರತಿಯೊಬ್ಬರನ್ನು ಕೂಡ ತಮ್ಮ ತಮ್ಮ ಮಕ್ಕಳಿಗೆ ನಾವು ಕನ್ನಡನ ಕಲಿಸ್ಬೇಕು, ಕನ್ನಡನ ಕಲಿಸ್ಬೇಕು, ಕನ್ನಡದಲ್ಲಿ ವ್ಯವಹಾರ ಮಾಡಿಸ್ಬೇಕು. ಇದೆಲ್ಲ ನಾವು ಮಾಡಿದಾಗ ಕನ್ನಡ ಮುಂದಕ್ಕೆ ಹೋಗಕ್ಕೆ ಸಾಧ್ಯ. ಈಗ ಅವರು ಹಿರಿಯರು ಸಾರಾ ಗೋವಿಂದ್ರ ಅವರು ಎಷ್ಟಂತ ಹೋರಾಟ ಮಾಡ್ತಾರೆ ಅವರು. ನಾವೆಲ್ಲ ಇನ್ನೂ ಒಂದು ನಮ್ಗೆ ವಯಸ್ಸಿದೆ, ಹೋರಾಟ ಮಾಡೋ ವಯಸ್ಸಿದೆ. ನಾವೇನ್ ಮಾಡ್ಬೇಕು? ಅಂತವ್ರೆಲ್ಲ 1956ರಿಂದ ಹೋರಾಟ ಮಾಡ್ಕೊಂಡು ಇವತ್ತು ನಮ್ಗೆ ಕನ್ನಡನ ಹಸ್ತಾಂತರಿಸಿದ್ದಾರೆ. ನಾವು ಮುಂದಿನ ಪೀಳಿಗೆಗೆ ಹಸ್ತಾಂತರ ನಮ್ ಜವಾಬ್ದಾರಿ ಅಲ್ವಾ? ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ಲರೂ. ಇವತ್ತಿಂದಲೇ ನಿಮ್ಗೆ ಕೊನೆ ಪಕ್ಷ ನೀವು ನಿಮ್ಮ ಮಕ್ಕಳಿಗೆ ಕನ್ನಡನ ಹೇಳ್ಕೊಡಿ. ಕನ್ನಡದ ಬಗ್ಗೆ ಪ್ರೀತಿ, ಪ್ರೇಮ, ಅದ್ರ ಬಗ್ಗೆ ಅಭಿಮಾನ ನೀವು ಬೆಳೆಸ್ಬೇಕು. ತಂದೆ ತಾಯಿಗಳಾದವರು ಅವರೇ ಮುಂದಿನ ಪ್ರಜೆಗಳಾಗೋರು. ಅವರು ಅವಾಗ ಏನ್ ಮಾಡ್ತಾರೆ, ಅವರ ಮುಂದಿನ ಪೀಳಿಗೆಗೆ ಹಸ್ತಾಂತರಿಸ್ತಾರೆ. ಸೊ ನಾನು ಈ ಒಂದು ವೇದಿಕೆ ಮೇಲೆ ಏನ್ ಹೇಳ್ತೀನಿ, ದಯವಿಟ್ಟು ನಮ್ಮ ಒಂದು ವಿಭಾಗದಲ್ಲಿ ಯಾವುದೇ ಒಂದು ಇಲಾಖೆ ಮುಖ್ಯಸ್ಥರುಗಳಿದ್ದೀರಿ, ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಇಲಾಖೆಯಲ್ಲಿ ಕನ್ನಡನ ಸಮರ್ಪಕವಾಗಿ ಎಲ್ಲೆಲ್ಲಿ ಇನ್ನೂ ಅನುಷ್ಠಾನ ಆಗಿಲ್ಲ ಅದನ್ನ ಸಮರ್ಪಕವಾಗಿ ಮಾಡಿ. ಮತ್ತೆ ಕನ್ನಡ ಕ್ರಿಯಾ ಸಮಿತಿಯವರು ಏನು ಯೋಜನೆ ಹಾಕೊಂತೀರಿ, ಅದಕ್ಕೆ ಸಂಪೂರ್ಣವಾದಂತಹ ಬೆಂಬಲವನ್ನು ನಾನು ವಿಭಾಗೀಯ ಮುಖ್ಯಸ್ಥನಾಗಿ ನಾನು ಕೊಡ್ತೀನಿ. ಮತ್ತೆ ಇವತ್ತು ಈ ಒಂದು ಅದ್ದೂರಿಯಾದಂತಹ ಒಂದು ಕಾರ್ಯಕ್ರಮನ ಕನ್ನಡಕ್ಕೋಸ್ಕರ ಮಾಡಿದ್ರಿ. ಏನು ಕನ್ನಡ ಕ್ರಿಯಾ ಸಮಿತಿ ಪದಾಧಿಕಾರಿಗಳಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಒಂದು ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆಗಳು ಕಳಿಸ್ತಿ ಕೇಳ್ತೀನಿ ನಾನು. ಇದೇ ರೀತಿ ಉತ್ತಮವಾಗಿ ಒಂದು ಕನ್ನಡದ ಬಗ್ಗೆ ಒಂದು ಪ್ರೀತಿ, ಪ್ರೇಮ, ಅಭಿಮಾನ ಬರೆಸುವಂತಹ ಕಾರ್ಯಕ್ರಮಗಳನ್ನ ಮಾಡಿ ನಮ್ಮವ್ರಿಗೆಲ್ಲರಿಗೂ ಕೂಡ ಒಂದು ಕನ್ನಡದ ಬಗ್ಗೆ ಅಭಿಮಾನ ಹುಟ್ಟುವಂಗೆ ನಾವು ಮಾಡ್ಕೊಂಡು ಹೋದ್ರೆ, ಪ್ರತಿಯೊಬ್ಬರು ಈ ತರ ಮಾಡ್ಕೊಂಡು ಹೋದ್ರೆ ನಾಳೆ ಏನಾಗುತ್ತೆ? ಕರ್ನಾಟಕ ನಿಜವಾಗ್ಲೂ ಗೆಲ್ಲುತ್ತೆ. ಇವತ್ತು ಕರ್ನಾಟಕ ಯಾವ ಒಂದು ಜಾಗತಿಕ ಮಟ್ಟದಲ್ಲಿ ಯಾವ ಸ್ಥಾನ ಪಡೆದಿದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಅದೆಲ್ಲ ಯಾಕೆಂದ್ರೆ ಕನ್ನಡಿಗರಿಂದ ಮಾತ್ರ. ಆಮೇಲೆ ಒಂದು ಮಾತು ಹೇಳಿದ್ರು, ನಮ್ಮಲ್ಲಿ 65% ಹೊರ ರಾಜ್ಯದವರಿದ್ದಾರೆ, 35% ನಮ್ಮ ಕನ್ನಡಿಗರು ಮಾತ್ರ ಇರೋರು ಅಂತ. ಹೊರ ರಾಜ್ಯದವ್ರು ಯಾಕೆ ಬರ್ತಾ ಇದ್ದಾರೆ ಬೆಂಗಳೂರಿಗೆ? ಅದನ್ನ ನೋಡಿ. ಯಾಕೆ ಅಂದ್ರೆ ನಾವಿಟ್ಟಿರುವ ಒಂದು ಪ್ರೀತಿ, ಪ್ರೇಮ, ವಿಶ್ವಾಸ. ಯಾರು ಕೂಡ ಬೆಂಗಳೂರಿಗೆ ಬೈಕೊಂಡ್ ಬರ್ತಾರೆ ಎಲ್ಲರೂ, ಏ ಟ್ರಾಫಿಕ್ ಹಂಗೆ ಹಿಂಗೆ ಅಂತ ಬರ್ತಾರೆ. ಒಂದು ಸಲ ಬೆಂಗಳೂರು ನೆಲೆ ಹೋದ್ರೆ ಮತ್ತೆ ಅವರು ಹೋಗಲ್ಲ. ಅದಕ್ಕೆ ಇವತ್ತು ಅದು 65% ಆಗಿರೋದು. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ, ನಮ್ಮಲ್ಲಿ ನಮ್ಮ ಕನ್ನಡದವರು ಏನು ಅವ್ರಿಗೆ ಪ್ರೀತಿ, ವಿಶ್ವಾಸ ಮತ್ತೆ ಅಭಿಮಾನ ತೋರಿಸ್ತೀವಿ, ಅದರಿಂದಾಗಿ ಅವ್ರಿಗೆ ಏನಾಗಿದೆ, ನಮ್ಮ ಕರ್ನಾಟಕನ ಬಿಟ್ಟು ಹೋಗೋಕ್ಕೆ ಮನಸ್ಸು ಬರ್ದೆ ಇಲ್ಲಿ 65% ಜನ ಆಗಿರೋದು. ಇದು ನಮ್ಮ ಕನ್ನಡಿಗರ ಆತ್ಮ ಗೌರವ, ಆತ್ಮ ಸಾಕ್ಷಿ ತೋರಿಸ್ತದೆ ಅಂತ ಈ ಒಂದು ಸಮಾರಂಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾವೆಲ್ಲ ಈ ಸಮಾರಂಭದ ಮೂಲಕ ಒಗ್ಗಟ್ಟಾಗಿ ನಾವು ಕನ್ನಡನ ಇನ್ನು ಮುಂದೆ ಉಳಿಸೋಕ್ಕೆ ಪ್ರಯತ್ನ ಮಾಡೋಣ. ನಮ್ಮ ಮಕ್ಕಳಿಗೆ ಎಲ್ಲ ರೀತಿಯಾದಂತಹ ಒಂದು ಕನ್ನಡದ ಬಗ್ಗೆ ಗೌರವ ಫಸ್ಟು ಸೂಚಿಸಬೇಕು. ನಮ್ಮ ಮಕ್ಕಳಿಗೆ ಕನ್ನಡನ ಅಗೌರವ ಅಂತ ಸೂಚಿಸಿದಾಗ ಏನಾಗುತ್ತೆ? ಅವ್ರ ಮುಂದೆ ಕನ್ನಡ ನಾವು ಅವ್ರನ್ನ ಬಿಟ್ಟೇ ಬಿಡ್ತಾರೆ. ಮತ್ತೆ ಮುಂದಿನ ಪೀಳಿಗೆಗೆ ಕನ್ನಡ ಇರೋದೇ ಇಲ್ಲ. ಅದರಿಂದಾಗಿ ಇವತ್ತು ನಾವು ಅದನ್ನ ಒಂದು ಇದು ಮಾಡಿ, ಈ ಒಂದು ಸಮಾರಂಭದಲ್ಲಿ ನಾನು ಎಲ್ಲರೂ ಅದನ್ನ ಪರಿಪೂರ್ಣವಾಗಿ ತಂದೆ ತಾಯಿಗಳಾಗಿ ನೀವೆಲ್ಲ ನಿಮ್ಮ ಮಕ್ಕಳಿಗೆ ಕನ್ನಡದ ಬಗ್ಗೆ ಅಭಿಮಾನ ಮೂಡಿಸಿ ಅಂತ ಹೇಳ್ತಾ, ಇಷ್ಟೊತ್ತವರೆಗೆ ತಾವೆಲ್ಲರೂ ಕೂಡ ಒಂದು ಸಮಾಧಾನದಿಂದ ಕೂತಿದ್ರಿ. ನಿಜವಾಗ್ಲೂ ನನಗೆ ಅಪ್ರಿಷಿಯೇಟ್ ಆಯ್ತು, ನಿಜವಾಗ್ಲೂ ನನಗೆ ಖುಷಿ ಆಯ್ತು. ಇಷ್ಟೊತ್ತವರೆಗೆ ಇಷ್ಟೆಲ್ಲ ಒಂದು ನಮ್ಮ ಕಾರ್ಮಿಕರ ಈ ತರ ಕೂತಿದ್ದಾರೆ ಅಂದ್ರೆ ನಿಜವಾಗ್ಲೂ ಅವರ ಒಂದು ತಾಳ್ಮೆ, ಸಮಾಧಾನ ಎಲ್ಲದೂ ನನಗೆ ಬಹಳ ಇಷ್ಟ ಆಯ್ತು. ಮತ್ತೆ ನಮ್ಮ ಡಾಕ್ಟರ್ DV Guruprasad ರವರು, ಅವರು ನಿಜವಾಗ್ಲೂ ನಾನು ಅವಾಗ ರಾಮನಾಥಪುರದಲ್ಲಿ ಡಿಪೋ ಮ್ಯಾನೇಜರು.